ಕೊಡ್ಲಿಲ್ಲ. ಏನ್ ಮಾಡೋದು ನಾವು? ಹೆಂಗ್ ಹೋಗೋದು? ರೋಡಲ್ಲಿ ಮಲ್ಕೊಳ್ಬೇಕಾ? ಸಾಮಾನೆಲ್ಲ ಹೆಂಗ್ ಇಕ್ಕೋದು? ನಾವು ಸಾಮಾನು ಇಕ್ತೀನಿ ಇಕ್ತೀನಿ ಅಂತ ಸಾಮಾನೆಲ್ಲ ಎತ್ತ ಆಚೆ ಬೇಕಾದು ಸರ್. ಸಾಮಾನ್ ವಸ್ತು ವಸ್ತು ಸಾಮಾನುಗಳೆಲ್ಲ ಐತೆ ಸರ್. ಏನ್ ಮಾಡೋದು ನಾವು ಹೇಳಿ? ಹೆಂಗ್ ಹೋಗೋದು? ಯಾರಿಗೆ ಹೇಳೋದು?
ನೋಡಿ, BDA property ಅಂತ ನಮ್ಗೆ ಗೊತ್ತಿಲ್ಲ. 3 ತಿಂಗಳು ಮುಂಚೆ ನಾವು ಮನೆ ತಗೊಂಡಿದ್ದು. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲಿದೆ. ರಿಜಿಸ್ಟರ್ ಮಾಡಿದ್ದಾರೆ. 3,90,000 stamp duty November 19, 2025 ನಲ್ಲಿ ಕಟ್ಟಿದ್ದೀವಿ. ಇವಾಗ ಬಂದ್ಬಿಟ್ಟು ವಿತೌಟ್ ನೋಟಿಸ್ ಅವರು ಡೆಮಾಲಿಷನ್ಗೆ ಬಂದಿದ್ದಾರೆ. ನಮ್ಗೆ ಗೊತ್ತೇ ಇಲ್ಲ. ಬೆಳಗ್ಗೆ ಎದ್ಬಿಟ್ಟು ಡ್ಯೂಟಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ರು. ನಮ್ಗೆ ಏನೋ ಗೊತ್ತಿಲ್ಲ. ವಿತೌಟ್ ನೋಟಿಸ್ ಬಂದ್ಬಿಟ್ಟು ಡೆಮಾಲಿಷನ್ಗೆ ಸ್ಟಾರ್ಟ್ ಮಾಡಿ. ಇವಾಗ ಚಿಕ್ಕ ಮಕ್ಳು ಎಲ್ಲ ಇದ್ದಾರೆ, ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಇವಾಗ ನೀವು BDA property ಅಂತ ಹೇಳ್ತಾ ಇದ್ದೀರಿ ಅಲ್ವಾ? BDA ಪ್ರಾಪರ್ಟಿಗೆ ಯಾಕೆ ನೀವು 3,90,000 ಸ್ಟಾಂಪ್ ಡ್ಯೂಟಿ ತಗೊಂಡಿದ್ದೀರಾ? ಯಾಕೆ ಈ ಖಾತಾ ಮಾಡಿಸಿದ್ದೀರಾ? ಯಾಕೆ ಕಾವೇರಿ ಕನೆಕ್ಷನ್ ಕೊಟ್ಟಿದ್ದೀರಾ? ಯಾಕೆ ನೀವು ಎಲೆಕ್ಟ್ರಿಸಿಟಿ ಎಲ್ಲ ನಮ್ಮ ಹೆಸರು ಮೇಲೆ ಮಾಡಿದ್ದೀರಾ? ಈ BDA property ಅಂದ್ರೆ ಅದೆಲ್ಲ ಆಗಲ್ವಾ?
ಕೋರ್ಟ್ ನೋಟಿಸ್ ನಮಗೆ ಮನೆ ಡೆಮಾಲಿಷ್ ಮಾಡೋಕೆ ಬಂದಿದ್ದಾರೆ. ಅಪ್ ಟು ಡೇಟ್ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. 3 ಮಂತ್ಸ್ ಬ್ಯಾಕ್ ನಾವು ಈ ಮನೆ ತಗೊಂಡಿರೋದು. ರಿಜಿಸ್ಟರ್ಗೆ 3,90,000 ರೂಪಾಯಿ ತಗೊಂಡಿದ್ದಾರೆ. ಸ್ಟಾಂಪ್ ಡ್ಯೂಟಿ ಕಟ್ಟಿದೀವಿ, ಟ್ಯಾಕ್ಸ್, ನಮ್ಮ ಮೇಲೆ ಕರೆಂಟ್ ಬಿಲ್ಲು, ಖಾತಾ ಎಲ್ಲ, ಈ ಖಾತಾ ಎಲ್ಲ ಮಾಡ್ಕೊಟ್ಟಿದ್ದಾರೆ. BDA property illegal property ಅಂದ್ರೆ ಗೌರ್ಮೆಂಟ್ ಹೆಂಗ್ ನಮ್ಮ ಹತ್ರ ದುಡ್ಡು ತಗೊಂಡ್ರು, ಹೆಂಗ್ ನಮ್ಗೆ ರಿಜಿಸ್ಟರ್ ಮಾಡ್ಕೊಟ್ಟು, ಹೆಂಗ್ ಈ ಖಾತಾ ಮಾಡ್ಕೊಟ್ಟಿದ್ದಾರೆ ಅಂತ ತಾವೇ ಕೇಳ್ಬೇಕು. ಇದು
ಸ್ಟಾಂಪ್ ಡ್ಯೂಟಿ 3,90,000.
3 ತಿಂಗಳು ಮುಂಚೆ ಆಗಿರೋದು ಸರ್.
ನವೆಂಬರ್ 19.
19ಗೆ ಆಗಿರೋದು.
19ಗೆ ತಗೊಂಡಿದ್ದಾರೆ.
ಎಲ್ಲ up to date, up to date document ಇದೆ.
ಟ್ಯಾಕ್ಸ್ ಪೇಡ್ ಇದೆ. ಎಲ್ಲ ತಗೊಂಡು, ಲಂಚ ತಗೊಂಡು ಇವ್ರಿಗೆ ಸೈಟ್ ಕೊಡ್ತಾರೆ. ಆಮೇಲೆ ಇವರೇ ಬಂದು ಡೆಮಾಲಿಷ್ ಮಾಡ್ತಾರೆ.
3 ತಿಂಗಳಿಂದ ಸರ್ ಈ ಮನೆಯಲ್ಲಿ ವಾಸ ಆಗಿರೋದು. 3 ತಿಂಗಳಿಂದ ರಿಜಿಸ್ಟರ್ ಮಾಡಿದ್ಮೇಲೆ ಈ ಮನೆಗೆ ಬಂದಿರೋದು.
ಹೋದ್ ತಿಂಗಳೇ ಖಾತಾ ಮಾಡ್ಸಿರೋದು, ಹೋದ್ ತಿಂಗಳೇ ಎಲೆಕ್ಟ್ರಿಕ್ ಬಿಲ್.
ಹೆಂಗೆ ಮಾಡ್ಕೊಟ್ಬಿಟ್ರು ಇವರು, ಸ್ವಲ್ಪ ತಾವು ಕೇಳ್ಬೇಕು.
BDA property ಅಲ್ವಾ? BDA
ಒಂದ್ ದಿವಸ ಟೈಮ್ ಕೊಡಿ ಅಂತ ಕೊಡ್ತಾ ಇಲ್ಲ. ಒಂದ್ ದಿವಸ ಟೈಮ್ ಕೊಡಿ ಅಂತ ಕೊಡ್ತಾ ಇಲ್ಲ ಇವರು.
ಪ್ರಾಪರ್ಟಿಗೆ
ಸರ್, ಒಂದ್ ದಿವಸ ಟೈಮ್ ಕೊಡಿ ಅಂತ BDA ಅವ್ರಿಗೆ ನಾನು ಕೇಳಿದ್ರೆ, ರಿಕ್ವೆಸ್ಟ್ ಮಾಡ್ರೆ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಲೀಗಲೈಸ್ ಬಿಟ್ಬಿಡಿ ಸರ್, ಹ್ಯುಮ್ಯಾನಿಟಿ ಕೊಡ್ಬೇಕಲ್ಲ. ಈ ನಮ್ ಕ್ಲೈಂಟ್ ಅವ್ರು ಎಲ್ಲಿ ಹೋಗ್ಬೇಕು? ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ನೋಡಿ. ಆ ಚಿಕ್ಕ ಮಕ್ಕಳು ಅವ್ರ ಮೇಲೆ ಹತ್ಬೇಕಾ?
ನೋಡಿ ಸರ್, ಚಿಕ್ಕ ಮಕ್ಕಳು.
UP ನಲ್ಲಿ UP ನಲ್ಲಿ ನಡೀತಾ ಇತ್ತು ಬುಲ್ಡೋಸರ್, ಇಲ್ಲಿ ನಡೀತಾ ಇದೆ, ಕರ್ನಾಟಕದಲ್ಲಿ ನಡೀತಾ ಇದೆ.
Because like my sister was about to get married, so we were having a small site. We sold that and we came here. We kept like all the gold, whatever it is, we kept in Manappuram, and we lended loans, whatever we were having savings, we kept all. Now we have all the documents. Now they are saying just to leave. Now where we should go now?